ಧ್ಯನ್ನೋ ವಿದಧಧಿಕಂ ಬ್ರಹ್ಮ ನಾರಾಯಣಾಖ್ಯಂ ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರ ಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ವಾಣೀಂ ಶ್ರುತ್ವಾ ಹನುಮತೋ ವಾಚಮಾಚಷ್ಟ ರಾಘವ ಕುರ್ವನ್ ಪ್ರಸಾದ ಸಾಮಗ್ರೀಂ ನಿರ್ವ್ಯಾಜಾಂ ಸರ್ವತೋಧಿಕಾಂ. ಹನುಮಂತನ ಮಾತನ್ನು ಕೇಳಿ ಪ್ರಸನ್ನತೆಗೆ ಕಾರಣವಾದ, ನಿರ್ದುಷ್ಟವಾದ, ಬೇರೆ ಎಲ್ಲರಿಗಿಂತಲೂ ಅತ್ಯಂತ ಅದ್ಭುತವಾದ ರೀತಿಯಲ್ಲಿ ಅನುಗ್ರಹಿಸುವ ಶಕ್ತಿಯುಳ್ಳ ಮಾತನ್ನ ರಾಮಚಂದ್ರ ಆಡಿದ, ಅಂತಹ ಮಾತನ್ನೇ ಆಡಿದ ಅಂತ ನಾವು ನಿನ್ನೆ ನೋಡಿದ್ವಿ. ಅದರ ಸಂಗ್ರಹ ಚಂದ್ರಿಕೆಯ ಮಾತನ್ನು ಓದಿಬಿಡೋಣ. ಅಥ ಷೋಡಶಭಿಃ ಸರ್ಗೈಃ ಯುದ್ಧಕಾಂಡ ಕಥಾ ಸಂಗ್ರಹ. ಒಟ್ಟು ಹಿಂದೆ ಸುಂದರಕಾಂಡದಲ್ಲಿ 6 ಸರ್ಗ ಇತ್ತು, ಈಗ ಒಟ್ಟು 16 ಸರ್ಗ ಈ ಯುದ್ಧಕಾಂಡದಲ್ಲಿದೆ. ವಾಣಿ ಅನ್ನುವ ಶ್ಲೋಕದಿಂದ ಅದು ಆರಂಭಗೊಳ್ತಾ ಇದೆ. ಪ್ರಸಾದಸ್ಯ ಸಾಮಗ್ರೀಂ ಸಮಗ್ರತಾಂ ಹನುಮತಿ ಕುರುವನ್, ಹನುಮಂತನಲ್ಲಿ ಎಲ್ಲರಿಗಿಂತ ಹೆಚ್ಚಾದ ಪ್ರಸನ್ನತೆಯನ್ನ ತೋರಿದವನಾಗಿ, ಯಾವುದೇ ಮೋಸವಿಲ್ಲದ, ಅವನಿಂದ ಲಾಭ ಆಗಿದೆ ಅನ್ನುವ ಕಾರಣಕ್ಕಾಗಿ ತೋರುವಂಥ ರೀತಿಯ ಪ್ರೀತಿ ಆಗಿರ್ಲಿಲ್ಲ. ಅಂತಹ ಮಾತನ್ನ ಹನುಮಂತ ಚಕ್ಷಿಂಗ್ ವ್ಯಕ್ತಾಯಾಮ್ ವಾಚಿ, ಸ್ಪಷ್ಟವಾಗಿ ಮಾತನಾಡುವ ರೀತಿಯ ರಾಮನ ಗುಣ ಇಲ್ಲಿ ಈ ಶಬ್ದದಿಂದ ಗುರುತಿಸಲ್ಪಟ್ಟಿದೆ. ವಾಣಿ ದ್ವಿತೀಯ ವಿಭಕ್ತಿ, ಸ್ತ್ರೀಲಿಂಗ ಏಕವಚನ, ಶ್ರುತ್ವಾ ತ್ವಾ ಪ್ರತ್ಯಯಾಂತಮವ್ಯಯಂ, ಹನುಮತಃ ಷಷ್ಠಿ ಏಕ, ವಾಚಂ ದ್ವಿತೀಯ ಏಕ, ಆಚಷ್ಟ ಚಷ್ಟೇ ಅಂತ ಲಟ್, ಆಚಷ್ಟ ಅಂತ ಲಿಟ್, ಲಿಟ್ ಪ್ರಥಮ ಏಕ, ರಾಘವಃ ಪುಲ್ಲಿಂಗ ಪ್ರಥಮ ಏಕ, ಕುರುವನ್ ಶತ್ರು ಪ್ರತ್ಯಯಾಂತವಾದ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ಪ್ರಸಾದ ಸಾಮಗ್ರೀ ದ್ವಿತೀಯ ಏಕ ಸಾಮಗ್ರೀಂ ನಿರ್ವ್ಯಾಜಾನ್ ನಿರ್ಗತ ನಿರ್ಗತಂ ವ್ಯಾಜಂ ಯಸ್ಯಾಹ ಸಾ ನಿರ್ವ್ಯಾಜ ತಾಂ ದ್ವಿತೀಯ ಏಕ, ಸರ್ವತಃ ಅವ್ಯಯ ತಸ್ಪರತ್ಯಾಂತ ಶಬ್ದ, ಅಧಿಕಾಂ ಸ್ತ್ರೀಲಿಂಗ ಪ್ರಥಮ ಏಕ. ಮುಂದೆ ಹೋಗೋಣ. ಯಾರಿದ್ದಾರೆ? ಹರೇ ಶ್ರೀನಿವಾಸ ಯಾರು ಇದ್ದಾರಾ? ಭೂಷಣ್ ಹೇಳಿ. ಪೌರುಷೇ ಪುರುಷಃ ಕೋನ್ಯೋ.
ಪೌರುಷೇ ಪುರುಷ ಕೋನ್ಯೋ ಪೌರುಷೇ ಪುರುಷ ಕೌನ್ಯೋ.
ವಿದ್ಯತೆ ಹನುಮತ್ ಸಮಃ.
ವಿದ್ಯತೆ ಹನುಮತ್ ಸಮಃ. ವಿದ್ಯತೆ ಹನುಮತ್ ಸಮಃ.
ರಾವಣಂ ಯಸ್ತೃಣೀ ಚಕ್ರೇ.
ರಾವಣಂ ಯಸ್ತೃಣೀ ಚಕ್ರೇ. ರಾವಣಂ ಯಸ್ತೃಣೀ ಚಕ್ರೇ.
ಸಿಂಧುಮುಲ್ಲಂಘ್ಯ ಲೀಲಯಾ.
ಸಿಂಧುಮುಲ್ಲಂಘ್ಯ ಲೀಲಯ. ಸಿಂಧುಮುಲ್ಲಂಘ್ಯ ಲೀಲಯ.
ರಾಮಚಂದ್ರ ಹನುಮಂತನ ಕಾರ್ಯಭಾರದ ಬಗೆಗೆ ತುಂಬ ಭಾರ ತುಂಬಿದ ಮಾತುಗಳನ್ನ ಭರವಸೆಯಿಂದ ಆಡ್ತಾ ಇದ್ದಾನೆ. ಪೌರುಷದಲ್ಲಿ ಹನುಮಂತನಿಗೆ ಸಮನಾದ ಮತ್ತೊಬ್ಬ ಪುರುಷ ಯಾರಿದ್ದಾನೆ? ಪೌರುಷ ಅಂದ್ರೆ ಪ್ರಯತ್ನ, ಪೌರುಷ ಅಂದ್ರೆ ಪರಾಕ್ರಮ. ಪರಾಕ್ರಮದ ವಿಷಯದಲ್ಲಿ ಹಿಡಿದ ಕೆಲಸವನ್ನ ಮುಗಿಸುವವನು ಅನ್ನುವ ನೆಲೆಯನ್ನ ಗಮನಿಸಿದಾಗ ಅವನಿಗೆ ಮೀರಿದ ಹನುಮತ್ ಸಮನಾದ ಮತ್ತೊಬ್ಬ ವ್ಯಕ್ತಿ ಯಾರಿದ್ದಾನೆ? ಹನುಮತ್ ಸಮಃ ಕಹ ಅನ್ಯಃ ವಿದ್ಯತೆ. ಯಾರವನು? ಯಾಕವನು ಅಸದೃಶವಾದ ಪುರುಷ? ರಾವಣಂ ಯಸ್ತೃಣೀ ಚಕ್ರೇ ಸಿಂಧುಂ ಉಲ್ಲಂಘ್ಯ ಲೀಲಯ. ಎರಡು ವಿಶಿಷ್ಟವಾದ ಪ್ರಸಂಗಗಳನ್ನ ಎರಡೆರಡೇ ಪದಗಳಲ್ಲಿ ಹೇಳಿ ಮುಗಿಸಿದ ರಾಮಚಂದ್ರ. ಮಹಾಸಮುದ್ರವನ್ನೇ ಸಣ್ಣ ತೊರೆಯಂತೆ ದಾಟಿದವ, ಸಣ್ಣ ಕಾಲುವೆಯನ್ನ ದಾಟಿದಂತೆ ಲೀಲೆಯಿಂದ, ಸಿಂಧುಂ ಲೀಲೆಯ ಉಲ್ಲಂಘ್ಯ, ರಾವಣಂ ಲೀಲೆಯ ಯಹ ತೃಣೀಚಕ್ರೆ, ಯಾರು ಲೀಲೆಯಿಂದ ರಾವಣನನ್ನ ಕಡೆಗಣಿಸಿದನೋ, ಹುಲ್ಲಿಗಿಂತ ಕಡೆಯಾಗಿ ಕಂಡನೋ, ತೃಣೀ ಚಕ್ರೆ ಅಂತಂದ್ರೆ ತೃಣದಂತೆ, ಆ ವಸ್ತುತಃ ತೃಣ ಅಲ್ಲ, ಅತೃಣಂ ತೃಣ ಅಲ್ಲದವನನ್ನು ತೃಣದಂತೆ ಯಹ ಆಚರತಿ ತೃಣಾಯತೆ. ಇಲ್ಲಿ ತೃಣೀಚಕ್ರೆ ಅಂತ ಕೃಂಜಕರಣೆ ಶಬ್ದದ ಧಾತುವನ್ನ ಬಳಸಿದ್ರು. ತೃಣ ಸಮವಾಗಿ ಕಂಡ ಅನ್ನುವ ಅರ್ಥದಲ್ಲಿ ತೃಣೀಚಕ್ರೆ. ರಾವಣಂ ಯಸ್ತೃಣೀಚಕ್ರೆ, ಯಾರು ರಾವಣನನ್ನು ಹುಲ್ಲಿಗಿಂತ ಕಡೆಯಾಗಿಸಿದನೋ, ಯಾರು ಸಮುದ್ರವನ್ನು ಸಣ್ಣ ಕಾಲುವೆಯಂತೆ ದಾಟಿದನೋ ಅಂತಹ ಪೌರುಷಶೀಲನಾದಂತಹ ಹನುಮಂತನಿಗೆ ಸಮನಾದ ಮತ್ತೊಬ್ಬ ವ್ಯಕ್ತಿ ಎಲ್ಲಿದ್ದಾನೆ? ಹನುಮತ್ ಸಮಃ ಕಹ ಅನ್ಯಃ. ಹನುಮಂತನಿಗಿಂತ ಉತ್ತಮ ಇದ್ದಾನೆ, ರಾಮನೇ ಇದ್ದಾನೆ. ಆದ್ರೆ ಹನುಮಂತನಿಗೆ ಸಮನಾಗಿ ನಮ್ಮ ಟೀಮಲ್ಲಿ ಯಾರು ಇಲ್ಲ. ರಾಮ ಇದ್ದಾನೆ ಬಿಟ್ರೆ ನಮ್ಮ ಟೀಮಲ್ಲಿ ಯಾರು ಇಲ್ಲ. ಚತುರ್ಮುಖ ಇದ್ದಾನೆ ಬಿಡಿ, ಅವನಿಗೆ ಸಮಾನ. ನೀವು ಒಂಚೂರು ಹಾಗೆ ಹೇಳಿದ್ರೆ ಸ್ವಲ್ಪ ಎತ್ತರನೂ ಹೌದು, ಅವನಿಗಿಂತ ಕಾಲದಿಂದ ಗ್ರೇಡಲ್ಲಿ ಸ್ವಲ್ಪ ದೊಡ್ಡವನು, ಸಮಾನ ಯೋಗ್ಯತೆ ಉಳ್ಳವರು ಹೌದು. ಆದ್ರೆ ಕಾರ್ಯಭಾರದಲ್ಲಿ ಹನುಮಂತ ಬ್ರಹ್ಮನಿಗಿಂತ ಸ್ವಲ್ಪ ಚಿಕ್ಕವನೇ, ಕಾಲದ ದೃಷ್ಟಿಯಿಂದ ಮತ್ತು ಕಾರ್ಯಭಾರದ ದೃಷ್ಟಿಯಿಂದ. ನಾಳೆ ಮಾಡ್ತಾನೆ, ಆದ್ರೆ ಇವತ್ತು ಮಾಡಿಲ್ಲ ಅನ್ನುವ ಕಾರಣಕ್ಕಾಗಿ ಅಕಸ್ಮಾತು ಚಿಕ್ಕವನು ದೊಡ್ಡವನು ಅಂತ ಗುರುತಿಸುವುದಿದ್ರೆ ಬ್ರಹ್ಮ ದೊಡ್ಡವನು, ಹನುಮಂತ ಚಿಕ್ಕವನು, ಪ್ರಾಣ ಚಿಕ್ಕವನು. ಪೌರುಷೇ, ಒಂದೇ ನಿಮಿಷ, ಒಂದೇ ನಿಮಿಷ. ಪೌರುಷೇ ಪುರುಷ ಕೋನ್ಯಃ ವಿದ್ಯತೆ ಹನುಮತ್ ಸಮಃ ರಾವಣಂ ಯಸ್ತೃಣೀ ಚಕ್ರೇ ವಿದ್ಯುಂ ಸಿಂಧುಮುಲ್ಲಂಘ್ಯ ಲೀಲಯ ಅಂತ. ಪೌರುಷ ಅಂದ್ರೆ ಎರಡು ಅರ್ಥದಲ್ಲಿ ಪ್ರಯೋಗ ಆಗಿದೆ. ಒಂದು ನಾನು ಹೇಳಿದೆ ಪ್ರಯತ್ನ ಅಂತ, ಅದನ್ನ ಸಂಗ್ರಹ ಚಂದ್ರಿಕಾ ಆಚಾರ್ಯರು ನಿರೂಪಣೆ ಮಾಡಿದ್ದಾರೆ. ಗೋವಿಂದಾಚಾರ್ಯರು ಪುರುಷಕಾರ ಅನ್ನುವ ಶಬ್ದದಿಂದ ಅದನ್ನು ಬಿಡಿಸಿದ್ದಾರೆ. ವಸ್ತುತಃ ಅದು ಹೆಚ್ಚು ಅರ್ಥಪೂರ್ಣವಾದ ಶಬ್ದ, ಪ್ರಯತ್ನಶೀಲ ಅಂತ. ಹನುಮಂತ ಅಂದ್ರೆ ಕೇವಲ ತನ್ನ ಹತ್ರ ತಾಕತ್ತಿದೆ ಅಂತ ಆ ಹಾರಿ ಬಂದವನಲ್ಲ. ನಮಗೆ ಏನು ಅವನಿಂದ ಪಾಠ ಅಂದ್ರೆ ಪೌರುಷ ಅಂತ ಅನ್ನುವ ಶಬ್ದದಿಂದ ಪ್ರಯತ್ನ, ಪುರುಷಕಾರ ಅಂದ್ರೆ ಪ್ರಯತ್ನ. ಪ್ರಯತ್ನಶೀಲನಾದ ವ್ಯಕ್ತಿಯಲ್ಲಿ ಹನುಮಂತನಿಗಿಂತ ಹಿರಿಯನಾದವನು ಯಾರಿದ್ದಾನೆ? ಪರಾಕ್ರಮ ಅನ್ನುವುದು ಕೂಡ ಒಂಥರ ಯುದ್ಧದಲ್ಲಿ ಗೆಲುವನ್ನ ಸಂಪಾದಿಸುವುದಕ್ಕೆ ಬೇಕಿರುವಂತಹ ಒಂದು ಮುನ್ನಡೆಯ ಗುರುತು, ಅಂದ್ರೆ ಇಟ್ಟ ಹೆಜ್ಜೆಯನ್ನು ಹಿಂದಕ್ಕಿಡದವನು ಅನ್ನುವ ಅರ್ಥದಲ್ಲಿ. ಪರ ಅಂದ್ರೆ ಮುಂದೆ, ಪರ ಆಸಮಂತಾತ್ ಪರ ಕ್ರಮಣ, ಕ್ರಮಣ ಅಂದ್ರೆ ಸಾಗುವುದು, ಆಕ್ರಮಣ ಅಂದ್ರೆ ನಿರಂತರ ಸಾಗ್ತಾನೆ ಇರುವುದು. ಪರ ಆಕ್ರಮಣ ಅಂತಂದ್ರೆ ಮತ್ತೆ ಹಿಂದೆ ಹೆಜ್ಜೆ ಇಡ್ಲಿಕ್ಕಿಲ್ಲ, ಹೋದ್ರೆ ಹೋಗ್ತಾನೆ ಇರುದು. ಹನುಮಂತ ಮಧ್ಯದಲ್ಲಿ ತಡೆ ಬಂತು ಅಂತ ವಾಪಸ್ ಬರ್ಲಿಲ್ಲ. ಈ ಸಿಂಹಿಕೆಯನ್ನು ತಪ್ಪಿಸ್ಕೊಳ್ಳಿಕ್ಕಾಗಲ್ಲ, ಈ ಸುರಸೆಯ ಉಪದ್ರ ಬೇಕಿರ್ಲಿಲ್ಲ ಅಂತ ಆ ಕೆಲಸದಿಂದ ಹಿಂದಕ್ಕೆ ಸರಿಲಿಲ್ಲ. ಹಾಗಾಗಿ ಅಂತಹ ಪೌರುಷದ ತೀಕ್ಷ್ಣವಾದ ಪ್ರತಿಕ್ರಿಯೆಯನ್ನ ರಾವಣನಿಗೆ ತೋರಿಸಿದ. ಆದ್ರಿಂದಾಗಿ ಅವನಿಗೆ ಸಮನಾದ ವ್ಯಕ್ತಿ ಮತ್ತೊಬ್ಬನನ್ನ ಹುಡುಕುವುದು ಸಾಧ್ಯ ಇಲ್ಲ. ಸಿಂಧುಂ ದ್ವಿತೀಯ ಏಕ ಉಲ್ಲಂಘ್ಯ ಲ್ಯಪ್ರತ್ಯಯಾಂತಮವ್ಯಯಂ ಲೀಲಯಾ ತೃತೀಯ ವಿಭಕ್ತಿ ಏಕವಚನ. ಇತ್ಯುಕ್ತ್ವಾ ಇತಿ ಉಕ್ತ್ವಾ. ನೆಕ್ಸ್ಟ್ ಯಾರಿದ್ದಾರೆ ಓದುವವರು? ಗುರುರಾಜ ಓದು. ಇತ್ಯುಕ್ತ್ವಾ ಸಹ ಸಮ್ಮಂತ್ರ್ಯ.
ಇತ್ಯುಕ್ತ್ವಾ ಸಹ ಸಮ್ಮಂತ್ರ್ಯ. ಇತ್ಯುಕ್ತ್ವಾ ಸಹ ಸಮ್ಮಂತ್ರ್ಯ.
ಭಗವಾನ್ ಸೂರ್ಯಸೂನುನಾ.
ಭಗವಾನ್ ಸೂರ್ಯಸೂನುನಾ. ಭಗವಾನ್ ಸೂರ್ಯಸೂನುನಾ.
ಕಪೀನಾಂ ಲಂಘನೋಪಾಯಂ.
ಕಪೀನಾಂ ಲಂಘನೋಪಾಯಂ. ಕಪೀನಾಂ ಲಂಘನೋಪಾಯಂ.
ನಿಶ್ಚಿತ್ಯೇ ಸೇತುಮಂಬುಧೌ.
ನಿಶ್ಚಿಕ್ಯೇ ಸೇತುಮಂಬುಧೌ. ನಿಶ್ಚಿಕ್ಯೇ ಸೇತುಮಂಬುಧೌ.
ಸೂರ್ಯಸೂನುನಾ ಸಹ ಸಮ್ಮಂತ್ರ್ಯ ಭಗವಾನ್ ಕಪೀನಾಂ ಲಂಘನೋಪಾಯಂ ಸೇತುಂ ಅಂಬುಧೌ ಸೇತುಂ ನಿಶ್ಚಿಕ್ಯೆ. ಭಗವಾನ್ ಶ್ರೀರಾಮಚಂದ್ರನು ಅಂದ್ರೆ ಇತ್ಯುಕ್ತ ಅಂದ್ರೆ ಲೀಲೆಯಿಂದ ಸಿಂಧುವನ್ನ ದಾಟಿದ, ಲೀಲೆಯಿಂದ ರಾವಣನನ್ನೇ ತೃಣಕ್ಕಿಂತ ಕಡೆಯಾಗಿಸಿದ ಹನುಮಂತನಂತಹ ಪೌರುಷ ಶೀಲ ಪರಾಕ್ರಮನಾದ ವ್ಯಕ್ತಿ ಮತ್ತೊಬ್ಬ ಯಾರಿದ್ದಾನೆ ಅನ್ನುವ ಮಾತನ್ನ ಹೇಳಿ ಸೂರ್ಯಸೂನುನ ಸಹ ಸಮ್ಮಂತ್ರ್ಯ ಸುಗ್ರೀವ, ಸೂರ್ಯಸೂನು ಅಂದ್ರೆ ಸೂರ್ಯಸೂನು ಮಾತು ಸುಗ್ರೀವನ ಜೊತೆಗೆ ಮಂತ್ರಾಲೋಚನೆಯನ್ನು ನಡೆಸಿ ಅಂಬುಧೌ ಸೇತುಂ ಕಪೀನಾಂ ಲಂಘನೋಪಾಯಂ ಸೇತುಂ ನಿಶ್ಚಿಕ್ಯೆ. ಅಂಬುಧೌ ಕಪೀನಾಂ ಲಂಘನೋಪಾಯಂ ಸೇತುಂ ನಿಶ್ಚಿಕ್ಯೆ. ಕಪಿಗಳ ದಾಟುವಿಕೆಗೆ ಸಹಕಾರ ನೀಡುವ ಸೇತುವನ್ನ ಕಟ್ಟಬೇಕೆಂಬ ನಿಶ್ಚಯವನ್ನು ಮಾಡಿದ. ನಿಶ್ಚಿಕ್ಯೆ ನಿಶ್ಚಯ ಮಾಡಿದ.
ಇತ್ಯುಕ್ತ್ವಾ ತ್ವಾ ಪ್ರತ್ಯಯಾಂತಮವ್ಯಯಂ ಇತಿ ಉಕ್ತ್ವಾ ಎಣ್ ಸಂಧಿ ಸಹ ಅವ್ಯಯ ಸಮ್ಮಂತ್ರ್ಯ ಲ್ಯಪ್ರತ್ಯಯಾಂತಮವ್ಯಯಂ ಭಗವಾನ್ ಪುಲ್ಲಿಂಗ ಪ್ರಥಮ ಏಕ ಭಗಃ ಅಸ್ಯ ಅಸ್ತೀತಿ ಭಗವಾನ್ ಷಡ್ಗುಣೈಶ್ವರ್ಯ ಸಂಪನ್ನ ಅಂತ ಅರ್ಥ ಭಗವಾನ್ ಅಂದ್ರೆ. ಸೂರ್ಯ ಸೂನುನ ಸೂರ್ಯಸ್ಯ ಸೂನುಹು ತೇನ ಕಪೀನಾಂ ಷಷ್ಠಿ ಬಹು ಲಂಘನೋಪಾಯಂ ಲಂಘನಸ್ಯ ಉಪಾಯಃ ಲಂಘನೋಪಾಯಃ ತಂ ಲಂಘನೋಪಾಯಂ ನಿಶ್ಚಿಕ್ಯೆ ಲಿಟ್ ಪ್ರಥಮ ಏಕ ಸೇತುಂ ದ್ವಿತೀಯ ಏಕ ಉಕಾರಾಂತ ಶಬ್ದ ಅಂಬುಧೌ ಅಂಬುಧಿ ಶಬ್ದ ಪುಲ್ಲಿಂಗ ಸಪ್ತಮಿ ಏಕ ಅಂಬುಧೌ. ನೆಕ್ಸ್ಟ್ ಒಂಚೂರು ಕೆಳಗೆ ಬನ್ನಿ. ಇನ್ನು ಹಾ ಸರಿ ಸಾಕು. ಅದು ನಿಶ್ಚಿಕ್ಕೆ ಅನ್ನೋದು ಚಿಂಚಯನೆ ಅನ್ನುವ ಧಾತುವಿನಿಂದ ಹುಟ್ಟಿದ್ದು. ಅದು ಚಕಿತ ಅನ್ನುವ ಶಬ್ದ ಹೇಗೆ ಅಂತ ಯೋಚನೆ ಮಾಡಿ ನಾನು ಕೇಳಿದೆ. ಇಲ್ಲಿ ಚಿಂಚಯನೆ ಅಂತಾನೆ ಹಾಕಿದ್ದಾರೆ. ಕರೆಕ್ಟ್. ನಿಶ್ಚಯ. ನೆಕ್ಸ್ಟ್ ಯಾರಿದ್ದಾರೆ? ಚೈತನ್ಯ ಅವರು ಓದಿ. ಲಂಕಾಪುರಸ್ಯ ದುರ್ಗತ್ವಂ.
ಲಂಕಾಪುರಸ್ಯ ದುರ್ಗತ್ವಂ. ಲಂಕಾಪುರಸ್ಯ ದುರ್ಗತ್ವಂ.
ರಾಕ್ಷಸಾನಾಂ ಚ ತದ್ಬಲಂ.
ರಾಕ್ಷಸಾನಾಂ ಚ ತದ್ಬಲಂ. ರಾಕ್ಷಸಾನಾಂ ಚ ತದ್ಬಲಂ.
ಉಕ್ತಂ ಶ್ರುತ್ವಾ ಹನುಮತಾ.
ಉಕ್ತಂ ಶ್ರುತ್ವಾ ಹನುಮತಾ. ಉಕ್ತಂ ಶ್ರುತ್ವಾ ಹನುಮತಾ.
ರಾಮಸ್ಮಿತಮುಖೋ ಬ್ರವೀತ್.
ರಾಮಸ್ಮಿತಮುಖೋ ಬ್ರವೀತ್. ರಾಮಸ್ಮಿತಮುಖೋ ಬ್ರವೀತ್.
ಹನುಮಂತ ಲಂಕೆಯನ್ನ ದಾಟಿ ಬಂದ ಅಂದ್ರೆ, ಸುಟ್ಟು ಬಂದ ಅಂದ್ರೆ ಹಾಗೆ ಬಂದಿರ್ಲಿಲ್ಲ ಅವನು. ಆರಂಭದಲ್ಲಿ ಸೀತೆಯನ್ನು ಹುಡುಕುವ ನೆಪದಲ್ಲಿ ಸೀತೆಯನ್ನು ಹುಡುಕಿದ್ ಮಾತ್ರ ಅಲ್ಲ, ಇನ್ನೂ ಸುಮಾರು ಕೆಲಸ ಮಾಡಿದ್ದ ಅಂತ ಈಗ ಗೊತ್ತಾಗತ್ತೆ. ನಾವಾದ್ರೆ ಏನ್ ಮಾಡ್ತಿದ್ವಿ ಅಂದ್ರೆ, ಇಲ್ಲ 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 ಇಲ್ಲ, ಹಾ ಅಲ್ಲಿ ಅದು ಗೋಡೆ ಮಣ್ಣಿದ್ದ ಸಿಮೆಂಟ್ ಇದ್ದ ಕೇಳಿದ್ರೆ ಅದೆಲ್ಲ ಯಾರು ನೋಡ್ತಾರೆ, ನಮ್ಗೆ ಈ ವಸ್ತು ಇದೆಯಲ್ವೋ ಅಂತ ನೋಡಿದ್ದಷ್ಟೇ, ಅದು ಮಣ್ಣಿದ್ದೋ ಕಲ್ಲಿದ್ದೋ ಅಥವಾ ಸಿಮೆಂಟ್ ಇದ್ದೋ ನಮ್ಗೆ ಅದೆಲ್ಲ ನೋಡುವಷ್ಟು ತಾಳ್ಮೆನೂ ಇರಲ್ಲ, ಯೋಚನೆನೂ ಮಾಡಲ್ಲ. ಯಾಕೆಂದ್ರೆ ಈಗ ನೋಡ್ಲಿಕ್ಕೆ ಹೋಗಿದ್ದು ಅಲ್ಲಿ ಯಾರು ವಾಸವಾಗಿದ್ದಾರೆ, ಉಗ್ರರು ವಾಸವಾಗಿದ್ದಾರೋ ಅಥವಾ ಸಾಮಾನ್ಯರು ವಾಸವಾಗಿದ್ದಾರೋ ಅಂತ ನೋಡ್ಲಿಕ್ಕೆ. ಅಲ್ಲಿ ನೋಡುವಾಗ ನಾವು ಆ ಮನೆಯನ್ನ ಭೇದಿಸಿ ಹೋಗ್ಬೇಕು ಅಂದ್ರೆ ಅದರ ಇನ್ನಷ್ಟು ಒಳಗಿನ ಮರ್ಮಗಳನ್ನೆಲ್ಲ ತಿಳ್ಕೊಂಡ್ ಬರ್ಬೇಕು. ಅದು ಭೇದಿಸ್ಲಿಕ್ಕೆ ಹೇಗಾಗುತ್ತೆ? ರಾಕೆಟ್ ಹಾಕಿದ್ರೆ ಸಾಕಾ, ಬರೀ ಬಾಂಬ್ ಹಾಕಿದ್ರೆ ಸಾಕಾ, ಅಥವಾ ಮಿಸೈಲೇ ಕಳಿಸ್ಬೇಕಾ, ಅಥವಾ ಅಲ್ಲಿಯೂ ಮತ್ತೆ ಏನಾದ್ರೂ ಆಕ್ಷನ್ ತಗೊಳ್ಬೇಕಾ ಅಂತ ಇಷ್ಟು ನಾವು ಕೆಲಸ ಮಾಡುವ ಮುಂಚೆ ಅದು ಯಾವ ಪದಾರ್ಥದಿಂದ ತಯಾರಾಗಿದೆ ಅನ್ನೋದು ತಿಳ್ಕೊಳ್ಬೇಕಲ್ವಾ. ಹನುಮಂತ ಇದೆಲ್ಲ ವಿಷಯದಲ್ಲಿ ತುಂಬಾ ಜಾಣ. ಹಾಗಾಗಿ ಲಂಕಾಪುರದ ದುರ್ಗತ್ವಂ, ಅಲ್ಲಿ ಅಗ್ನಿದುರ್ಗ, ಜಲದುರ್ಗ, ವನದುರ್ಗ, ಅಗ್ನಿದುರ್ಗ, ಹೀಗೆ ಬೇರೆ ಬೇರೆ ರೀತಿಯಾದ ಶತ್ರುಗಳನ್ನ ಇಕ್ಕಳದಲ್ಲಿ ಸಿಕ್ಕಿ ಹಾಕುವಂತೆ ಮಾಡುವ ಅಪೂರ್ವವಾದ ಉಪಾಯಗಳ ಬಲೆಯನ್ನೇ ಹೆಣೆದು ಇಟ್ಟಿದ್ದಾನೆ. ಅದೆಲ್ಲವನ್ನು ಹನುಮಂತ ಹೋಗಿ ತಿಳ್ಕೊಂಡಿದ್ದ. ಅದರಿಂದ ಅವನು ರಾಮನಿಗೆ ಹೇಳ್ತಾನೆ, ಲಂಕಾಪುರಸ್ಯ ದುರ್ಗತ್ವಂ. ಅಷ್ಟೇ ಅಲ್ಲ, ರಾಕ್ಷಸರ ಹತ್ರ ಎಂಥ ಆಯುಧ ಇದೆ, ಅವರು ಎಂಥ ವಿಕೃತಿಯನ್ನ ಮೆರೀತಾರೆ, ಯಾವ ಸ್ಟೇಜಿನ ತನಕ ಹೋಗ್ತಾರೆ. ಯುದ್ಧದಲ್ಲಿ ಅವರಿಗೆ ನೇರ ಯುದ್ಧ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಅವರು ಮಾಯಾ ಶಕ್ತಿಗಳನ್ನು ಬಳಸ್ತಾರೆ. ಎದುರುಗಡೆ ಅವನೇ ಇದ್ದಾನೆ ಅಂತ ಕಾಣಿಸ್ತಾ ಇರುತ್ತೆ, ಇವನ್ ಕತ್ತಿ ಬೀಸ್ತಾ ಇದ್ರೆ ಹಿಂದಿಂದ ಬಂದು ಹೊಡೆದಿರ್ತಾನೆ. ಅವನಿಗೆ ಅಯ್ಯೋ ಎದುರುಗಡೆ ಇದ್ದವನ ಹತ್ರ ಯುದ್ಧ ಮಾಡಿದ್ರೆ ಹಿಂದಿಂದ ಯಾರು ಹೊಡೆದ್ರು ಅಂದ್ರೆ ಹಿಂದೆ ಅವನೇ ಇರ್ತಾನೆ. ಎದುರುಗಡೆ ತನ್ನ ಪ್ರತಿಕೃತಿ ನಿಲ್ಲಿಸಿ ಯುದ್ಧ ಮಾಡುವಂತೆ ನಟಿಸಿ ತಾನು ಹಿಂದಿಂದ ಬಂದು ಹೊಡಿತಾನೆ. ಇಂತಹ ಅವರ ಬಲಂ ರಾಕ್ಷಸಾನಾಂಚ ತದ್ಬಲಂ, ಆ ರಾಕ್ಷಸರ ಸೇನೆಯ ಸಂಖ್ಯೆ, ಸೇನೆಯ ಆಯುಧ, ಅವರು ರ್ಯಾಡರ್ ಇಟ್ಕೊಂಡಿದಾರೋ ಮೊದಲು ಆ ರ್ಯಾಡರ್ ಅನ್ನೇ ಉಡಾಯಿಸ್ಬೇಕು. ಅವರು ಅದು ಉಡಾಯಿಸ್ಲಿಕ್ಕೆ ಆಗುದಿಲ್ಲ ಅಂದ್ರೆ ಅದಕ್ಕೆ ಕಾಣದಾಗೆ ಹೇಗೆ ಹೋಗ್ಬೇಕು? ಅದು ಕಾಣತ್ತೆ ಅಂತ ಆದ್ರೆ ಕಾಣುವಂತೆ ಯಾವ್ದನ್ನ ಕಳಿಸ್ಬೇಕು, ಕಾಣದಂತೆ ಇನ್ಯಾವ್ದನ್ನ ಬೇರೆದನ್ನ ದಿಕ್ಕು ತಪ್ಪಿಸಿ ಅದೇ ದಿಕ್ಕಿಗೆ ಅದು ರ್ಯಾಡರ್ ಈ ವಿಮಾನವನ್ನು ಗುರುತಿಸುವಷ್ಟರಲ್ಲಿ ಇನ್ನೊಂದು ವಿಮಾನದಿಂದ ಅದಕ್ಕೆ ಹೊಡೆದು ಬಿಟ್ರೆ ಒಂದು ವಿಮಾನ ನಮ್ದು ಹೋದ್ರು ಆ ರ್ಯಾಡರ್ ಹೋದ್ರಿಂದ 4 ವಿಮಾನ ಒಟ್ಟಿಗೆ ಕಳಿಸಿ ಅಷ್ಟನ್ನು ಧ್ವಂಸ ಮಾಡ್ಲಿಕ್ಕಾಗುತ್ತೆ. ಇದು ಬಲ ಪರೀಕ್ಷೆಯ ಕ್ರಮ. ಸುಮ್ನೆ ಒಂದು ಲೋಕದ ದೃಷ್ಟಿಯಿಂದ ಹೇಗಿರುತ್ತೆ ಅನ್ನೋದು ನಮ್ಗೆ ಗೊತ್ತಿರ್ಬೇಕು. ಸುಮ್ನೆ ಇದನ್ನ ಕೇಳದ ಮಲಗಿದ ಅಂತ ಆದ್ರೆ ಉಪಯೋಗ ಇಲ್ಲ. ರಾಕ್ಷಸರ ಬಲ ಏನು ಅಂತ ಗುರುತಿಸುವ ರೀತಿ ಅದು ರಾಮಾಯಣದಲ್ಲಿ ಅವರ ಹತ್ರ ಎಂಥೆಂಥ ಆಯುಧಗಳಿತ್ತು, ಅವರ ಶರೀರದ ಸ್ವರೂಪ ಹೇಗಿತ್ತು? ಯಾಕೆಂದ್ರೆ ವ್ಯಕ್ತಿಯೇ ಅಲ್ಲ ಅನ್ನುವ ಹಾಗೆ ಒಂದು ಬರೀ ಕೈಕಾಲು ಓಡ್ತಾ ಇರುತ್ತೆ. ಇದೇನೋ ಬಹುಶಃ ಯಾವುದೋ ವಿಕಾರಗೊಂಡ ಕೈ ತುಂಡಾಗಿ ಬಿದ್ದಿದೆ ಅಂದ್ಕೊಂಡ್ರೆ ಅವನು ಇಡೀ ಶರೀರದ ರೂಪವೇ ಕೈಯ ಆಕೃತಿಯಲ್ಲಿ ಇರುತ್ತೆ. ಅವನ ಕೈಯಲ್ಲೇ ಕಣ್ಣು, ಕೈಯಲ್ಲೇ ಬಾಯಿ, ಕೈಯಲ್ಲೇ ಕಿವಿ, ಎಲ್ಲ ಕೈಯಲ್ಲೇ ಇರುತ್ತೆ. ಅವನ ಕೈ ಮಾತ್ರ ಕಾಣಿಸ್ತಿರುತ್ತೆ. ಓ, ಇದರ ಶರೀರ ಇನ್ನೆಲ್ಲೋ ಮುಂದೆ ಇದೆ ಅನ್ಕೊಂಡ್ರೆ ಆ ಕೈಯೇ ಬಂದು ಜೋರಾಗಿ ನೆಲಕ್ಕೆ ಅಪ್ಪಚ್ಚಿ ಮಾಡಿ ವ್ಯಕ್ತಿಗಳನ್ನ, ಕಪಿಗಳ ರಾಶಿಯನ್ನೇ ಕೊಂದು ಬಿಡುತ್ತೆ. ಹೀಗಿರುವ ಹಲವು ಬಗೆಯ ಆಕೃತಿಗಳಲ್ಲಿರುವ, ಹಲವು ವಿದ್ಯೆಗಳನ್ನ ಪಡೆದಿರುವ, ಲೋಕದಲ್ಲಿ ಮಾಯಾವಿದ್ಯೆಗಳಲ್ಲಿ ಅತ್ಯಂತ ಪರಿಣಿತರಾದ ಎಂಥೆಂಥ ರಾಕ್ಷಸರಿದ್ದಾರೆ ಅನ್ನುವ ಅವರ ಬಲವನ್ನ ಹನುಮತ ಶ್ರುತ್ವ, ಹನುಮಂತನಿಂದ ಕೇಳಿ ರಾಮ ಸ್ಮಿತ ಮುಖ ಅಬ್ರವೀತ್. ರಾಮನು ಹನುಮಂತ ಟೆನ್ಷನ್ ಮಾಡಿಸ್ಬೇಕು ಅಂತಾನೂ ಹೇಳಿದ್ದಲ್ಲ, ರಾಮ ಅಂತ ಮಾತನ್ ಕೇಳಿ ಟೆನ್ಷನ್ಗೆ ಒಳಗಾಗ್ಲೂ ಇಲ್ಲ. ಅದು ಹೇಳಿದ್ದು ಕೇಳಿದಾಗ, ಓ ಏನಪ್ಪಾ ಇಷ್ಟೆಲ್ಲ ಶಕ್ತಿಶಾಲಿಗಳಾದಂಥ ರಕ್ಕಸರ ಜೊತೆಗೆ ಹೋರಾಡಿ ನಾವು ಗೆಲುವನ್ನ ಸಂಪಾದಿಸಿ ಸೀತೆಯನ್ನ ಮರಳಿ ಪಡೆಯುವುದಾದರೂ ಹೇಗೆ? ರಾಕ್ಷಸನ ಅತಿಬಲವನ್ನ ಮೀರಿ ನಾವು ನಡೆದು ನಮ್ಮ ಇಷ್ಟಾರ್ಥಗಳನ್ನ ಈಡೇರಿಸಿಕೊಳ್ಳಿಕ್ಕೆ ಸಾಧ್ಯವಾದೀತೆ? ಹಗಲುಗನಸಾಗಿ ನಾವೇ ನಮ್ಮ ಕೆನ್ನೆಗೊಡ್ಕೊಂಡು ಎಚ್ಚರ ಮಾಡಿಕೊಳ್ಬೇಕಾದ ಸ್ಥಿತಿ ಬರುತ್ತೋ ಅಂತೆಲ್ಲ ದುಃಖ ಪಡಬೇಕಾದ ಪರಿಸ್ಥಿತಿ ರಾಮನಿಗೆ ಬರಲೇ ಇಲ್ಲ. ಸ್ಮಿತ ಮುಖ, ನಗತಾ ನಗತಾ ಈ ಮಾತನ್ನು ಹೇಳದಂತೆ ಮುಂದೆ. ರಾಮನಿಗೆ ಈ ಎಲ್ಲ ಲಕ್ಷಣಗಳಿಂದಲೇನೆ ಅವನು ಎಂಥ ವೀರ ಅನ್ನುವುದನ್ನೂ ಸಂಗ್ರಹ ರಾಮಾಯಣ ತಿಳಿಸತ್ತೆ. ಜೊತೆಗೆ ಲೋಕರೂಢಿಯಂತೆ ಮಾಡಬೇಕಾದ ಕೆಲಸಗಳನ್ನು ರಾಮ ನಡೆಸಿದ ಅನ್ನುವುದನ್ನು ಜೊತೆ ಜೊತೆಗೆ ಬಿಚ್ಚಿಕೊಡ್ತಾ ಲೋಕಾನುಭವದ ಕಾವ್ಯದ ಜೊತೆಗೆ ಲೋಕಾತೀತನ ಅನುಭವದ ಕಾವ್ಯವನ್ನೂ ಬಿಡಿಸಿ ಹೇಳುತ್ತೆ. ಅದು ವಿಶೇಷವಾಗಿ ನಾರಾಯಣ ಪಂಡಿತರದ್ದೇ ಕೊಡುಗೆ. ಮಧ್ವವಿಜಯ ಆಗಿರ್ಬೋದು, ಸಂಗ್ರಹ ರಾಮಾಯಣ ಆಗಿರ್ಬೋದು, ನೈಜ ವಾಸ್ತವವನ್ನ ತಿಳಿಸುವುದರ ಜೊತೆಗೆ ಕಾವ್ಯ ಕಲಾತ್ಮಕತೆಯನ್ನ ಉಳಿಸಿಕೊಂಡ ಒಬ್ಬ ಕವಿ ಅಂತ ಇದ್ರೆ ಅದು ನಾರಾಯಣ ಪಂಡಿತರು ಮಾತ್ರ. ಎಲ್ಲರೂ ಕವಿಗಳು ಅಂತಂದ್ರೆ ಕಾಲ್ಪನಿಕರು. ಕಾಲ್ಪನಿಕ ಅನ್ನುವ ಶಬ್ದಕ್ಕೆ ಕನ್ನಡದ ಅರ್ಥ ಹೇಳಿದ್ ನಾನು, ಸಂಸ್ಕೃತದ ಅರ್ಥ ಹೇಳಿದ್ದಲ್ಲ. ಕಾಲ್ಪನಿಕ ಅಂದ್ರೆ ಕಟ್ಟಿದ ಕಥೆಯ ವ್ಯಥೆಯನ್ನೇ ಸುಖ ಅಂತ ಪ್ರತಿಫಲಿಸಬಹುದಾದ ಮಾತುಗಳಿಂದ ಏನು ಸಿಹಿಯಾದ ಯಾತನೆ ಅಂತ ಶಬ್ದ ಹಾಕಿ ಬಿಡುದು. ಕೇಳಿ ಚೆನ್ನಾಗಿದೆ, ಯಾರಿಗಾದ್ರೂ ಯಾತನೆ ಸಿಹಿಯಾಗುದುಂಟಾ? ಸಿಹಿಯಾದ ವೇದನೆ ಆಗುತ್ತಾ? ಕಾವ್ಯದಲ್ಲಿ ಚಂದ ಅದು ಕೇಳಲಿಕ್ಕೆ. ಸಿಹಿ ಮತ್ತು ಕಹಿ ಒಟ್ಟೊಟ್ಟಿಗಿರುತ್ತೆ, ಅದು ಸರಿ ಒಪ್ಕೊಳ್ಬೋದು. ಆದ್ರೆ ಯಾತನೇ ಸಿಹಿ ಆಗಿರುವುದು ಅಸಾಧ್ಯ. ಅದು ಯಾತನೆ ಅಂದ್ರೆ ಬೇರೆ, ಸಿಹಿ ಅಂದ್ರೆ ಬೇರೆ. ಆದ್ರೆ ಕಾವ್ಯದಲ್ಲಿ ಅದೊಂದು ವಿಶಿಷ್ಟವಾದ ಪದಪ್ರಯೋಗದಿಂದ ಭಾರೀ ಫೇಮಸ್ ಆಗಿ ಬಿಡುತ್ತೇವೆ ಕವಿಗಳಾಗಿ. ಲೋಕದಲ್ಲಿ ಕವಿತ್ವ ಅಂದ್ರೆ ಹೀಗೆ, ಇಲ್ಲದನ್ನೇ ಇದೆ ಅಂತ ಬಿಂಬಿಸುವಂತೆ, ಅಸಾಧ್ಯವಾದದನ್ನೇ ಸಾಧ್ಯ ಅಂತ ಪ್ರತಿನಿಧಿಸುವಂತೆ ಮಾತನಾಡಿದ್ರೆ ಅದು ಕಪಿತ್ವ ಆಗುತ್ತೆ, ಕವಿತ್ವ ಆಗುತ್ತೆ. ಆದ್ರೆ ವಾಲ್ಮೀಕಿಗಳ ಭಾವಕ್ಕೆ ಧಕ್ಕೆ ಬಾರದಂತೆ, ಆದರೆ ಹೇಳಬೇಕಾದ ಸತ್ಯವನ್ನ ಮರೆಮಾಚದಂತೆ, ಕಾವ್ಯದ ಗುಣವನ್ನು ಬಿಡದೆ, ಐತಿಹಾಸಿಕತೆಯನ್ನು ತೊರೆಯದೆ, ಕಾವ್ಯದ ಕಲಾತ್ಮಕತೆಯನ್ನು ಉಳಿಸಿದಂತಹ ಕೀರ್ತಿ ಶ್ರೇಯಸ್ಸು ಅದು ನಾರಾಯಣ ಪಂಡಿತರಿಗೆ ಅಂತ ಅನ್ನುವುದು 100ಕ್ಕೆ 1000 ಪಟ್ಟು ಸತ್ಯ. ಲಂಕಾಪುರಸ್ಯ, ಲಂಕಾ ಇತಿ ಪುರಃ ಲಂಕಾಪುರಃ ತಸ್ಯ ಲಂಕಾಪುರಸ್ಯ ಷಷ್ಠಿ ಏಕ ದುರ್ಗತ್ವಂ ತ್ವ ಪ್ರತ್ಯಯಂತವಾದ ಶಬ್ದ ದ್ವಿತೀಯ ಏಕ, ರಾಕ್ಷಸಾನಾಂ ಷಷ್ಠಿ ಬಹು ಚ ಅವ್ಯಯ, ತತ್ ಬಲಂ ಆ ಬಲವನ್ನು ಎರಡು ನಪುಂಸಕಲಿಂಗ ದ್ವಿತೀಯ ಏಕ, ಉಕ್ತಂ ದ್ವಿತೀಯ ಏಕ, ಶ್ರುತ್ವಾ ತ್ವಾ ಪ್ರತ್ಯಯಂತಮವ್ಯಯಂ, ಹನುಮತ ಇಲ್ಲಿ ತದ್ಬಲಂ ಶ್ರುತಂ ಅದು ಮೂರು ಕೂಡ ಪ್ರಥಮ ವಿಭಕ್ತಿ. ಯಾಕಂದ್ರೆ ಹನುಮತಾ ಶ್ರುತಂ, ಹನುಮಂತನಿಂದ ಕೇಳಿದ ಬಲವು ದುರ್ಗವು ಅಂತ ಹಾಗೆ ಅನ್ವಯ ಆದ್ರಿಂದಾಗಿ ಪ್ರಥಮ ವಿಭಕ್ತಿ ಏಕವಚನ, ತೃತೀಯ ವಿಭಕ್ತಿ ಏಕವಚನ ಹನುಮತಾ, ರಾಮ ಪುಲ್ಲಿಂಗ ಪ್ರಥಮ, ಸ್ಮಿತಂ ಮುಖಂ ಯಸ್ಯ ಸಹ, ಯಾರ ಮುಖವು ನಗುತ್ತಲೇ ಇರುತ್ತೋ ಅವನು ಸ್ಮಿತ ಮುಖ, ಪುಲ್ಲಿಂಗ ಪ್ರಥಮ ಏಕ, ಅಬ್ರವೀತ್ ಗೃಂಜ್ ವ್ಯಕ್ತಾಯಾಂ ವಾಚಿ ಲಟ್ ಪ್ರಥಮ ಏಕ. ಸಂಗ್ರಹರ ಚಂದ್ರಿಕ ಒಮ್ಮೆ ಓದಿ ನಿಲ್ಸೋಣ. ಲಂಕಾಯಾಹ ಪುರಂ ಲಂಕಾಪುರಂ ಯತ್ರ ರಾವಣಃ ವಸತಿ ತತ್. ಲಂಕಾಪುರ ಅಂದ್ರೆ ಯಾವುದು? ಲಂಕೆಯಲ್ಲಿ ರಾವಣ ಇದ್ದದ್ದಾದ್ರಿಂದಾಗಿ ರಾವಣ ವಾಸಿಸುವ ಜಾಗಕ್ಕೆ ಲಂಕಾಪುರ ಅಂತ ಹೆಸರು. ರಾಜರಾಜಾಶ್ರಯಂ ಪುರಂ, ಪುರ ಅನ್ನೋ ಶಬ್ದಕ್ಕೆ ಏನರ್ಥ? ರಾಜರು, ರಾಜರ ಅತ್ಯಂತ ಹತ್ತಿರದ ಪರಿವಾರದವರು. ರಾಜರಾಜಾಶ್ರಯಂ, ರಾಜರು ಮತ್ತು ರಾಜರನ್ನ ಆಶ್ರಯಿಸಿದವರನ್ನ ಎಲ್ಲಿ ಇರಿಸಲಾಗುತ್ತೋ ಅದನ್ನ ಪುರ ಅಂತ ಕರೀತಾರೆ. ಅಂದ್ರೆ ನಮ್ಗೊಂದು ಗೊತ್ತಾಯ್ತು, ಗ್ರಾಮ ಬೇರೆ, ಪುರ ಬೇರೆ, ನಗರ ಬೇರೆ, ಖೇಟ ಬೇರೆ, ಇನ್ನೂ ಅನೇಕ ಶಬ್ದಗಳಿವೆ. ಭಾಗವತದಲ್ಲಿ ಆ ಶಬ್ದಗಳನ್ನು ನಾರದರ ಕಥೆ ಹೇಳುವಾಗ ಇಷ್ಟು ಜಾಗಗಳನ್ನು ದಾಟಿ ಹೋದೆ ಅಂತ ಹೇಳುವಾಗ ಅವರು ಪುರವನ್ನು ದಾಟಿದೆ, ನಗರಗಳನ್ನು ದಾಟಿದೆ, ಗ್ರಾಮವನ್ನು ದಾಟಿದೆ, ಖೇಟವನ್ನು ದಾಟಿದೆ ಅಂತ, ಹೀಗೆ ಜನಪದವನ್ನು ದಾಟಿದೆ ಅಂತ ಶಬ್ದಗಳನ್ನು ಬಳಸುವಾಗ ಆಚಾರ್ಯರು ಆ ಎಲ್ಲ ಪದಗಳಿಗೆ ಇರುವ ಪ್ರಾಚೀನ ಅರ್ಥವನ್ನ, ಅದರ ವ್ಯತ್ಯಾಸದಿಂದಲೇನೆ ಅದು ಅಲ್ಲಿ ಯಾರಿದ್ದಾರೆ, ವ್ಯಾಪಾರಿಗಳಿರುವ ಜಾಗವಾದ್ರೆ ಒಂದು, ಅದೇ ದೇಶದ ಸೈನಿಕರ ವ್ಯವಸ್ಥೆ ಇದ್ರೆ ಒಂದು, ದೇಶದ ರಾಜಮನೆತನದ ವ್ಯವಸ್ಥಾಪಕರು ಎಲ್ಲಿದ್ರೆ ಅದು ಒಂದು ಪುರ ಅಂತ ಹೇಳುವ ಹಾಗೆ ಅದಕ್ಕೊಂದು ವಿಶೇಷವಾದ ಹೆಸರಿದೆ. ಸಾಮಾನ್ಯ ಜನರು ವಾಸವಾಗುವಂಥದ್ದಾದ್ರೆ ಗ್ರಾಮ, ಅದಕ್ಕಿಂತಲೂ ಕುಗ್ರಾಮ ಇದ್ರೆ ಇನ್ನು ವಸತಿಗಳು, ಗ್ರಾಮವನ್ನ ದಾಟಿ ಬೆಟ್ಟದ ಬುಡದಲ್ಲಿ ಕಾಡಿನ ಕಡೆಯಲ್ಲಿ ಇರುವಂತಹ ಸಣ್ಣ ಸಣ್ಣ ಹಳ್ಳಿಗಳಾಗುತ್ತದು. ಹೀಗೆ ಅನೇಕ ರೀತಿಯ ಜನವಸತಿಗಳನ್ನ ಗುರುತಿಸಿ ಶಬ್ದಗಳನ್ನ ಬೇರೆ ಬೇರೆಯಾಗಿಸಿ ನಮಗೆ ಆ ಪುರದ ಹೆಸರು ಹೇಳುವಾಗಲೇ ಅದು ಪುರ ಅಂದ್ರೆ ಏನು, ಗ್ರಾಮ ಅಂದ್ರೆ ಏನು, ನಗರ ಅಂದ್ರೆ ಏನು. ಕೆಲವು ಊರಿಗೆ ನಗರ ಅಂತ ಹೆಸರಿರುತ್ತೆ, ಕೆಲವರಿಗೆ ಪುರ ಅಂತಿರುತ್ತೆ. ಗ್ರಾಮ ಅಂತ ಬಹುಶಃ ಹೆಸರಿಟ್ಟದ್ ಕಮ್ಮಿ, ಕೆಲವಿದೆ. ಬೆಳಗಾವ್, ಅದು ಗಾಂವ್ ಅಂದ್ರೆ ಗ್ರಾಮವೇ, ಬೆಳ್ಳಗಿನ ಗ್ರಾಮ. ಆ ಊರಿನ ಮಣ್ಣು ಬೆಳ್ಳಗೆ ಚೂರು, ಜೊತೆಗೆ ಜನವೂ ಕೂಡ ಚೆನ್ನಾಗಿ ಆ ಥಂಡಿಗೆ ಬೆಚ್ಚಗೆ ಹೊದ್ದುಕೊಂಡು ಬೆಳ್ಳಗಿರ್ತಾರೆ ಅಂತ ಹಾಗಂತ ಕರೀತಾರೆ. ಎಲ್ಲಾ ಕಡೆನೂ ಎಲ್ಲಾ ಬಣ್ಣದವರು ಇರ್ತಾರೆ, ಪರ್ಸೆಂಟೇಜ್ ವೈಸ್ ಸ್ವಲ್ಪ ಜಾಸ್ತಿ ಇರಬಹುದು, ಆದ್ರೆ ಅದು ಲಕ್ಷಣವೇ ಅಲ್ಲ. ಬೆಳೆದ ಊರು ತುಂಬಾ ಒಳ್ಳೆ ರೀತಿಯಿಂದ ಸೌಕರ್ಯಗಳನ್ನು ಬೆಳೆಸಿಕೊಂಡು ಒಂದು ವ್ಯವಹಾರದ ಕೇಂದ್ರವಾಗಿ ಬೆಳೆಯಿತು ಅನ್ನುವ ಕಾರಣಕ್ಕಾಗಿಯೂ ಇರಬಹುದು ಬೆಳಗಾವ್. ಅಲ್ಲಿ ಗ್ರಾಮ ಶಬ್ದ ಇದೆ ಅಂತ ತುಂಬಾ ಇದೆ. ಮಡ್ಗಾಂವ್, ಬೆಳಗಾವ್, ಇನ್ನೇನೇನೋ ಗ್ರಾಮವೇ ಗಾಂವ್ ಆಗಿದೆ. ಇತಿಹಿ ಸ್ಮರಂತಿ, ಸಂಗ್ರಾಮದಲ್ಲಿ ಸ್ವೇನ ಅನುಭೂತಂ ರಾಕ್ಷಸಾನಾಂ ಸಾಮರ್ಥ್ಯಂ. ತಾನು ರಾಕ್ಷಸರ ಜೊತೆಗೆ ಹೋರಾಡುವ ಸಂದರ್ಭದಲ್ಲಿ ಅವನಿಗೆ ಅವರ ಆಯುಧಗಳು, ಅವರ ಟೆಕ್ನಿಕ್ಗಳು, ಯುದ್ಧವನ್ನ ಮಾಡುವ ರೀತಿ, ಶತ್ರುಗಳನ್ನು ಹಿಮ್ಮೆಟ್ಟಿಸುವ ಬೇರೆ ಬೇರೆ ಮಾಯಾ ತಂತ್ರಗಳು, ಇದೆಲ್ಲವನ್ನೂ ಹನುಮಂತ ಅನುಭವಿಸಿ ಆ ಅನುಭವದ ನಿಟ್ಟಿನಲ್ಲಿ ಈಗ ಕಪಿಗಳಿಗೆ ಟ್ರೈನಿಂಗ್ ಕೊಡ್ತಾ ಇದ್ದಾನೆ. ರಾಕ್ಷಸರ ಸಾಮರ್ಥ್ಯ ಏನು ಅಂತ ಹೇಳ್ತಾ ಇದ್ದಾನೆ. ತದಸಂಖ್ಯಂ ಬಲಂ, ಲೆಕ್ಕವಿಲ್ಲದಷ್ಟು ದೊಡ್ಡ ಬಲವನ್ನ ರಾವಣ ಹೊಂದಿದ್ದಾನೆ. ಎಲ್ಲಿ ಬರುತ್ತೆ, ಹೇಗ್ ಬರುತ್ತೆ, ಯಾವಾಗ ಬರುತ್ತೆ, ಎಷ್ಟು ಬರುತ್ತೆ, ಯಾಕೆ ಬರುತ್ತೆ, ಏನು ಮೇಲ್ನೋಟಕ್ಕೆ ಗೊತ್ತಾಗುದಿಲ್ಲ. ಅಂತಹ ವಿಶಿಷ್ಟವಾದ ಸಮರ್ಥನಾದ ರಾವಣನ ಸಾಮರ್ಥ್ಯ ಮತ್ತು ಅವನ ಸೇನೆಯ ಸಾಮರ್ಥ್ಯ ಎರಡನ್ನೂ ನಾವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಳ್ಳುವ ಹಾಗಿಲ್ಲ, ಗಮನ ಹರಿಸಬೇಕು ಅಂತ ಕಪಿಗಳಿಗೆ, ರಾಮನಿಗೇನು ತೊಂದರೆ ಇಲ್ಲ, ಕಪಿಗಳಿಗೆ ಎಚ್ಚರಿಕೆ ಕೊಡುವುದಕ್ಕೋಸ್ಕರ ಈ ಮಾತನ್ನ ರಾಮಚಂದ್ರ ಏನು ಹೇಳ್ದ ಅನ್ನೋದನ್ನ ಮತ್ತೆ ನಾಳೆಯ ಅನುಸಂಧಾನದಲ್ಲಿ ನೋಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು. ಭಾಗವತ ಆಮೇಲೆ ಇರುತ್ತೆ.